ಜಗಳೂರು ಮತ್ತು ದಾವಣಗೆರೆ ತಾಲೂಕಿನ ವಿವಿಧ ಕಡೆಗಳಲ್ಲಿ ಸರಣಿ ಮನೆಗಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಹಾಗೂ ಸಂಘರ್ಷಕ್ಕೆ ಒಳಗಾದ ಬಾಲಕ ಸೇರಿದಂತೆ ಇಬ್ಬರನ್ನ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದ ಡಿವೈಎಸ್ಪಿ ಬಸವರಾಜ್ ನೇತೃತ್ವದ ತಂಡ ಬಂಧಿಸಿದ್ದಾರೆ. ಕಳೆದ ಫೆಬ್ರವರಿ 2ರಂದು ದಾವಣಗೆರೆ ತಾಲೂಕಿನ ಎಲೆಬೇತೂರು ಗ್ರಾಮದ ಪರಿಮಣ ಅವರ ಮನೆಯ ಬಾಗಿಲು ಮುರಿದು ಹಣ ಆಭರಣಗಳನ್ನು ಕಳ್ಳರು ದೋಚಿದ್ರು. ಅದೇ ದಿನ ಜಗಳೂರು ತಾಲೂಕಿನ ಬಿಳಿಚೋಡು ಪೊಲೀಸ್ ಠಾಣೆಯ ಮುಗ್ಗಿದ ರಾಗಿಹಳ್ಳಿ ಗ್ರಾಮದಲ್ಲಿ 5 ಮನೆಗಳಲ್ಲಿ ಕಳ್ಳತನ ನಡೆದ ಕುರಿತು ಸರಹದ್ದಿನ ಆಯಾ ಠಾಣೆಗಳಲ್ಲಿ ದೂರು ದಾಖಲಾಗಿದ್ವು. ಪ್ರಕರಣ ಸಂಬಂಧ ದಾವಣಗೆರೆಯ ಮುದ್ದಾಬೋವಿ ಕಾಲೋನಿಯ ಸಾದಿಕ್ ಮತ್ತು ಕಾನೂನು ಸಂರಕ್ಷಣೆಗೆ ಒಳಗಾದಂಥ ಬಾಲಕರನ್ನ ವಶಕ್ಕೆ ಪಡೆದರು. ಇನ್ನು ಆರೋಪಿತರು ಒಟ್ಟು 9 ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ವಿಚಾರಣೆಯ ವೇಳೆ ತಿಳಿದುಬಂದಿದೆ. ಗ್ರಾಮಾಂತರ ಠಾಣೆಯ ಪಿಐ ಕಿರಣ್ ಕುಮಾರ್ ಇವೈ ಅವರ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ಕಚೇರಿಯ ಪೊಲೀಸ್ ನಿರೀಕ್ಷಕ ಇಸ್ಮಾಯಿಲ್, ಹಾರೂನ್ ಅಖ್ತರ್, ಜೋವಿತ್ ರಾಜ್, ಶ್ರೀ ಅಬ್ದುಲ್ ಖಾದರ್ ಜಿಲಾನಿ, ಪಿಎಸ್ ಹಾಗೂ ಸಿಬ್ಬಂದಿಯವರಾದ ನಾಗಭೂಷಣ್, ಮೊಹಮ್ಮದ್ ಯೂಸಫ್ ಅತ್ತಾರ್, ವೀರೇಶ್, ಪಿಎಂ ಹನುಮಂತಪ್ಪ ಹಾಗೂ ಬಿಳಿಚೋಡು ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಪ್ರವೀಣ್ ಹನುಮಂತ, ಜಿಲ್ಲಾ ಪೊಲೀಸ್ ಕಚೇರಿಯ ಸಿಬ್ಬಂದಿಗಳಾದ ರಾಜನಾಗ ಜಿಎನ್, ನಾಗರಾಜ ಕುಂಬಾರ, ವೀರೇಶ್ ಆರೋಪಿಗಳ ಬಂಧನ ಕಾರ್ಯಾಚರಣೆಯಲ್ಲಿ ಇದ್ದರು.
ನಮ್ಮ ದಾವಣಗೆರೆ ಯಾರು ಕಾಲಿಡಬಾರ್ದು. ಯಾರೋ ಜಿಲಾನಿ ಪಾನಿ.